ಚೆನ್ನಿ, ನಿನ್ ಜೊತೆಗಾರ ತಿಪ್ಪೆ ಸ್ವಾಮಿ ಇಲ್ಲೇ ಇರ್ಬೇಕಾದ್ರೆ ಈ ನಮ್ಮೂರು ಹುಡುಗ್ರು ಯಾಕೆ ನೋಡ್ತೀಯ? ನನ್ನ ಮದ್ವೆ ಯಾಗೋ ಈ ಚಳಿಗಾಲದ ಚಳಿಯ ಬಿಡಿಸಿ ಬೆಚ್ಚಗ್ ಮಾಡ್ತೀನಿ. ಆಗ ಅದ್ರ ಮಜಾನೇ ಬೇರೆ ಚೆನ್ನೆ.
ನಿನ್ನ ಮದ್ವೆ ಆಗ್ಬೇಕಾ?
ಹ್ಞೂ
ಲೋ, ನಿಂತವ ಏನದೆ ಅಂತ ನನ್ ಮದ್ವೆ ಆಗಲ್ಲ.
ಚೆನ್ನೆ, ಹಂಗನ್ಬಿಟ್ರೆ ಹೆಂಗೆ?
ಆ ಆ
ನನ್ನ ಹತ್ರ ಅಂದ ಇಲ್ವೋ, ಚಂದ ಇಲ್ವೋ, ನಿನ್ ಪ್ರೀತಿ ಮಾಡೋ ಮನ್ಸಿಲ್ವೋ?
ಅಬ್ಬೋ ಸಿಕ್ಕಾಬಟ್ಟೆ.
ಇಷ್ಟೆಲ್ಲ ನನ್ನ ಹತ್ರ ಇರಬೇಕಾದ್ರೆ ಇನ್ನೇನ್ ಬೇಕು? ಒಂದ್ಸಾರಿ ಮನ್ಸು ಕೊಟ್ಟು ನೋಡು, ಈ ತಿಪ್ಪೆ ಕಾವು ಹೆಂಗ್ ವರ್ಕ್ ಆಗುತ್ತೆ ಅಂತ.
ಗೊತ್ತಾಯ್ತು ನೀನ್ ಬಾಳ ಕಾವಿಗೆ ಬಂದಿದ್ಯ ಅಂತ, ಅಲ್ಲೇ ನಿಂತ್ಕೊಂಡ್ ಮಾತಾಡೋ ನೀನು. ಅದ್ ಸರಿ, ಭಗವಂತ ನಿನಗೆಲ್ಲಾನು ಕೊಟ್ಟಿದ್ದಾನೆ ಕಣೋ, ಆದ್ರೆ ಒಂದೇ ಒಂದು ವಿಷಯದಲ್ಲಿ ಮಾತ್ರ ಎಡವಟ್ ಮಾಡ್ಬಿಟ್ಟ. ಮೇಯ್ನ್ ಆಗಿ ಇಡಬೇಕಾಗಿರೋ ಬೇರೆ ಮಡಗಿಲ್ಲ ನಿಂತವ.
ಏನ್ ತಾನೆ ಹಂಗನ್ಬಿಟ್ಟ? ಬೇರು ಸರಿಯಾಗಿ ಆಯ್ತಾ? ಎತ್ತಿ ತೋರ್ಲಾನು?
ಏನ್ಲ ತೋರದ್ ನೀನು?
ಅದ ನೀನ್ ಹೇಳ್ದಲ್ಲ ಬೇರ್ನ.
ಥೂ ಮೂದೇವಿ, ನಾನ್ ಹೇಳಿದ್ದ ಅದನ್ನಲ್ಲ ಕಲ. ಅಲ್ಲ, ಎಲ್ಲರ ತವ ಇರೋಂಗೆ ನಿನ್ಗೆ ಐತೆ, ದೇವ್ರೇ ನಿನ್ಗೆ ಪೆಸಲಾಗ ಮಡಗ್ಬಿಟ್ಟು ಕಳ್ಸೋನಲ್ಲಿ. ನಾನ್ ಹೇಳಿದ್ದು ಅದನ್ನಲ್ಲ, ಏನ್ ಹೇಳ್ದೆ ಅಂತ ಸ್ವಲ್ಪ ವಿಚಾರ ಮಾಡಿ ನೋಡು.
ಚೆನ್ನೆ, ನನ್ಗೇನು ಅಂತ ತಿಳಿತಲ್ಲ, ಯಾವ ರೀತಿ ಮಾಡ್ಬೇಕಂತ ಹೇಳು, ಮಾಡ್ಬಿಡ್ತೀನಿ.
ಬರೀ ಮಾಡೋದ್ರಲ್ಲೇ ಇರು ಮುದವಿ ನೀನು. ನಾನು ಹೇಳಿದ್ದು ಹಣ, ಆಸ್ತಿ, ಐಶ್ವರ್ಯ ಅನ್ನೋ ಬೇರನ್ನ ಹೇಳಿದ್ದು. ಲೋ, ಇಬ್ರು ಪ್ರೀತಿಯಾಗಿ ನೆಮ್ಮದಿಯಾಗಿ ಇರ್ಬೇಕು ಅಂತಂದ್ರೆ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ ಕಣೋ. ಬರೀ ಒಣ ಮಾತಾಡೋದನ್ನ ಬಿಟ್ಬಿಟ್ಟು ನೆಟ್ಟಿಗೆ ದುಡಿಯೋದನ್ನ ಕಲ್ತ್ಕೋ.
ಚೆನ್ನೆ, ಚೆನ್ನಾಗಿ ಮಾಡ್ತೀನಿ.
ಆ ಏನೋ ಹೇಳಿದ್ರೆ ಅವ್ನು ಬರೀ ಮಾಡೋದ್ರಲ್ಲೇ ಅವನಲ್ಲ. ಏನ್ಲ ಮಾಡ್ತೀಯೇ?
ಅದ ನೀನ್ ಹೇಳ್ದಲ್ಲ ಅದನ್ನ
ನಾನು ಹೇಳಿದ್ದು ಸಾಹುಕಾರರು ಮನೇಲಿ ನೆಟ್ಟಿಗೆ ಕೆಲಸ ಮಾಡೋದನ್ನ ಕಲ್ತ್ಕೊಳ್ಳೋ ಅಂತ ಹೇಳಿದ್ದು.
ನಾನೇನೇನೋ ತಿಳ್ಕೊಬಿಟ್ಟಿದ್ದೆ ಚೆನ್ನೆ.
ತಿಳ್ಕೊತೀಯ ತಿಳ್ಕೊತೀಯ ಬಿಡು. ಅದೇನೋ ಅಂತಾರಲ್ಲ, ಮೀಸೆ ಬಂದ ಇದಂಗೆ ದೇಶದ ಮೇಲೆ ಕಣ್ಣು ಅನ್ನಂಗೆ. ನಿನ್ ತಪ್ಪೇನಲ್ಲ, ಹಾಳಾದ ನಿನ್ ವಯಸ್ಸಿನ ತಪ್ಪು ಅಷ್ಟೇನೆ.
ನೀನೇ ಒಪ್ಕೊಂಡ್ಬಿಟ್ಟಿಲ್ಲ ಚೆನ್ನೆ. ಪ್ರಾಯ ಎಂಬುದು ಯಾರನ್ನು ಬಿಟ್ಟಿದ್ದಿಲ್ಲ. ನೀನ್ ಮೇಲೆ ಕಾವೇರಿ ನದಿ ನೀರು ಉಕ್ಕಿ ಉಕ್ಕಿ ಹರ್ದಂಗ ನನ್ನ ಪ್ರೀತಿ ಉಕ್ಕಿ ಉಕ್ಕಿ ಹರಿತೈತೆ. ಆದ್ರಿಂದ ತಾನೆ ನಾನು ಬಿದ್ದು ಬಿದ್ದು ನೀನ್ ಹಿಂದೆ ಬರ್ತಾ ಇರೋದು.
ಬಾ ಚನ್ನಿ ಬಾ, ನನ್ನ ಮದುವೆ ಯಾಗೋ ನಿನ್ನ ಬಂಗಾರ ಜಿಂಕೆ ತರ ನೋಡ್ಕೋತೀನಿ.
ಅಯ್ಯೋ, ಜಾಸ್ತಿ ಉಕ್ಕಿಸ್ಕೊಳಕ್ ಹೋಗ್ಬೇಡ ಕಣೋ, ಅಲ್ಲೇ ಇಟ್ಕ ಅದನ್ನ. ಉಕ್ಕಿ ಉಕ್ಕಿ ಹರಿಸ್ತಾ ಇದೆಯಲ್ಲ ನೀನು. ನೋಡು, ನಾನು ಹೂವಿದ್ದಂಗೆ ಹೊಲ್ದವ್ರ ಪಾಲಿಗೆ ಮಾತ್ರ. ಅದೇ ನಿಂತರ ಆಡ್ತು ಅಂತಂದ್ರೆ ವಿಷಾಕಾರ ಹಾವಿದ್ದಂಗೆ, ಕಣ್ಣು ಬಿಟ್ಟ ಅಂದ್ರೆ ಸುಟ್ಟು ಬೂದಿ ಆಗ್ಬಿಡ್ಬೇಕು, ನೆನ್ಪಿರ್ಲಿ.
ಚೆನ್ನಿ, ನನ್ನ ವಿರಹ ವೇದನೆ ಸ್ವಲ್ಪ ಅರ್ಥ ಮಾಡ್ಕೋ.
ಎಂತ ವೇದನೆ?
ನನ್ನ ವಿರಹ ವೇದನೆ, ವಿರಹ
ಎಂತದ? ಹಂಗೇಳು, ವಿರವ ವಿರವ ಅಂತ ಇದೆಯಾ ಮತ್ತೆ?
ಅರ್ಥ ಮಾಡ್ಕೊಂಡು ನನ್ನ ಮನೆ ಬೆಳಕು ನೀನ್ ಯಾಕೆ ಹಾಕ್ಬಾರ್ದ?
ಆ ಅಯ್ಯೋ, ಯಾಕೋ ನನ್ನ ತಲೆ ಹಿಂಗ್ ತಿಂತಾ ಇದೀಯಾ? ಒಂದ್ ಕೆಲಸ ಮಾಡೋ, ಒಂದ್ ಸ್ವಲ್ಪ ದಿನ ಟೈಮ್ ಕೊಡೋ, ಯೋಚನೆ ಮಾಡ್ಬಿಟ್ಟು ಹೇಳ್ತೀನಿ.
ಟೈಮ್ ಕೊಡ್ತೀಯಾ?
ನೀ ಕೊಡು ನನಗೆ.
ಆಯ್ತು ಚೆನ್ನಿ, ಹಾಗಾದ್ರೆ ಒಂದ್ ವಿರಹ ಗೀತೆ ನಾಡಿ ನನ್ನ ಮನ್ಸನ್ ತಣ್ಣಗೆ ಮಾಡ್ತೀಯಾ
ಆ ಆ ಮನ್ಸೇ ತಣ್ಣಗೆ ಮಾಡಬೇಕು, ಅದನ್ನೇ ತಣ್ಣಗೆ ಮಾಡಬೇಕು.
ಚೆನ್ನಿ?